ಬಾಗೇಪಲ್ಲಿ ಬಾಗೇಪಲ್ಲಿ ಅದಕ್ಕೆ పైన ఉండేది. దానికి ఏం లేదా నాకు తెలియదు.
ಬಾಗೇಪಲ್ಲಿ ತಾಲೂಕಿನ
దీనికే ఉండేది ఇప్పుడు.
ಸಮಸ್ತ ನಾಗರಿಕ ಬಂಧುಗಳೇ,
స్వామి వేడి. ఉండలేదు.
ಈ ದಿನ ಎಸ್ ಎಫ್ ಐ ವಿದ್ಯಾರ್ಥಿ ಸಂಘಟನೆಯ ಒಕ್ಕೂಟ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ಕ್ಷೇತ್ರ ಶಿಕ್ಷ- ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಒಂದು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಇಲ್ಲಿ ಬಾ.
ಯಾಕಂದ್ರೆ ಈ ಹಿಂದೆನೂ ಸಹ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ಅವ್ಯವಹಾರಗಳಾಗಿ ಅಲ್ಲಿರುವ ಪ್ರಭಾರಿ ಮುಖ್ಯ ಶಿಕ್ಷಕರು ವಿದ್ಯಾರ್ಥಿಗೆ ನೀಡುವಂತಹ ಅಕ್ಕಿಯನ್ನು ಕಾಳ ಸಂತೆಯಲ್ಲಿ ಮಾರಾಟ ಮಾಡಿದ್ದು ಎಲ್ಲ ಸಿಸಿಟಿವಿಯಲ್ಲಿ ಬಂದಿರೋದು, ಪತ್ರಿಕೆಗಳಲ್ಲಿ ಬಂದಿರೋದು, ದೃಶ್ಯ ಮಾಧ್ಯಮಗಳಲ್ಲಿ ಬಂದಿರೋದು ನೀವೆಲ್ಲ ಗಮನ ಹರಿಸಿದ್ದೀರಾ. ಅದೇ ರೀತಿಯಾಗಿ ಈ ಬಗ್ಗೆ ಈ ಹಿಂದೆ ಎಸ್ ಎಫ್ ಐ ಸಂಘಟನೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಈ ಬಗ್ಗೆ ನಾವು ಕ್ರಮ ವಹಿಸಬೇಕಂತ ಅವ್ರ ಗಮನಕ್ಕೆ ತಂದಾಗ, ಅಲ್ಲಿರುವ ಸರ್ಕಾರಿ ಬಾಲಕರ ಪ್ರೌಢಶಾಲೆ ಇರುವಂತಹ ಪ್ರಭಾರಿ ಮುಖ್ಯ ಶಿಕ್ಷಕ ವೆಂಕಟೇಶ್ ಅವರನ್ನು ಡಿಡಿಪಿ ಅವರ ಆದೇಶದ ಮೇರೆಗೆ ಬೇರೆ ಕಡೆಗೆ ವರ್ಗಾವಣೆ ಮಾಡಿರ್ತಾರೆ. ಇದು ಸ್ವಾಗತಾರ್ಹ ಕಾರ್ಯಕ್ರಮ. ಆದರೆ ಆ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ಸುಮಾರು ಆರು ವರ್ಷಗಳಿಂದ ನಡೆದಿರುವಂತಹ ಭ್ರಷ್ಟಾಚಾರದ ಬಗ್ಗೆ ಯಾವುದೇ ಕ್ರಮ ವಹಿಸಿಲ್ಲ. ಯಾಕಂದ್ರೆ ಈ ದಿನ ನಾವು ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಐದು ವರ್ಷದ ಸಂಪೂರ್ಣ ಮಾಹಿತಿಯನ್ನು ಪಡೆದಿದ್ದೇವೆ. ಈ ಮಾಹಿತಿಯಲ್ಲಿ ಎಲ್ಲಾ ಮಾಹಿತಿ ತಪ್ಪು ತಪ್ಪಾಗಿ ತಿದ್ದಿರುವ ಲಕ್ಷಾಂತರ ರೂಪಾಯಿ ಸರ್ಕಾರಿ ಬಾಲಕರ ಪ್ರೌಢಶಾಲೆಯಲ್ಲಿ ಅವ್ಯವಹಾರಗಳಾಗಿದೆ. ಇಷ್ಟೆಲ್ಲ ಆದ್ರೂ ಸಹ ಎಸ್ ಎಫ್ ಐ ಸಂಘಟನೆಯಲ್ಲಿ ಹೇಳಿದ್ರು ಸಹ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ- ಸಂಘಟನೆಯಿಂದ ಮನವಿ ಕೊಟ್ಟರು ಸಹ ಬಿ ಅವರು ಕೇವಲ ವರ್ಗಾವಣೆಯನ್ನು ಮಾಡಿದ್ದಾರೆ. ಅದು ಬಿಟ್ರೆ ಅಲ್ಲಿರುವಂತಹ ಅವ್ಯವಹಾರಗಳನ್ನು ಕಂಡು ಹಿಡಿದು ಅವರ ಬಗ್ಗೆ ಕ್ರಮ ವಹಿಸಿಲ್ಲ. ಅದು ನಮಗೆ ಅಪಾರ ನೋವು ತಂದಿದೆ. ಅದಕ್ಕಾಗಿ ನಾವು ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಪಡೆದಿದ್ದೀವಿ. ನಮ್ಮ ಕೈಲಿದೆ, ಇದನ್ನು ನೀವು ನೋಡಬಹುದು. ಐದು ವರ್ಷ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇರುವಂತಹ ಎಸ್ ಡಿ ಎಂ ಸಿ ಅಧ್ಯಕ್ಷರು ಎರಡ್ ಸಾವಿರದ ಇಪ್ಪತ್ತಾರರ ಆದ್ರೂ ಸಹ ಅವರೇ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿದ್ದಾರೆ. ಸುಮಾರು ಏಳು ವರ್ಷ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಯಾವ ರೀತಿ ಮುಂದುವರಿಯುತ್ತಾರೆ ಹಾಗೂ ಅವರೇ ಸಹಿಗಳು ಮಾಡಿದ್ದಾರೆ. ಅವರು ಮಾಡಿರುವಂತಹ ಸಹಿಗಳು, ಆ ಅನುದಾನ ಎಲ್ಲ ಭ್ರಷ್ಟಾಚಾರ ತೊಡಗಿದೆ. ಬರೀ ಬಿಲ್ಲುಗಳು ಮಾತ್ರ ಐತೆ, ಆ ಬಿಲ್ಲುಗಳೆಲ್ಲ ತಿದ್ದಿರುವಂತಹದ್ದಿದೆ.
ಲಕ್ಷಾಂತರ ರೂಪಾಯಿ ದುಡ್ಡನ್ನು ಲೂಟಿ ಮಾಡಿದ್ದಾರೆ. ಅಂತ ಭ್ರಷ್ಟ ಎಸ್ ಡಿ ಎಂ ಸಿಗೆ, ಭ್ರಷ್ಟ ಪ್ರಭಾರಿ ಮುಖ್ಯ ಶಿಕ್ಷಕರಿಗೆ ನಮ್ಮ ಜಿಲ್ಲೆಯಲ್ಲಿ ಎಷ್ಟೋ ಎಸ್ ಡಿ ಎಂ ಸಿ ಇದ್ರೂ ಸಹ ಒಂದು ಲಕ್ಷ ರೂಪಾಯಿ ಬಹುಮಾನ ಅವ್ರಿಗೆ ಪುನಃ ನೀಡಲಾಗಿದೆ. ಅದನ್ನು ಗುಣ ಮಾಡಿ ಅಂತ. ಇಷ್ಟೇ ಅಲ್ಲದೆ ಲಕ್ಷಾಂತರ ರೂಪಾಯಿ ಮೋಸ ಮಾಡಿರೋದ ಮಕ್ಕಳ ಊಟದಲ್ಲಿ, ಬಿಸಿ ಊಟದಲ್ಲಿ, ಮಕ್ಕಳಿಗೆ ಬರುವಂತ ಶೂ ಸಾಕ್ಸ್ ಅಲ್ಲಿ, ಶಾಲೆಗೆ ಬರುವಂತ ಅಭಿವೃದ್ಧಿ ಅನುದಾನದಲ್ಲಿ, ಹೀಗೆ ಹಲವಾರು ಅನುದಾನ ದುರುಪಯೋಗ ಆದ್ರೂ ಸಹ ಯಾವುದೇ ಕ್ರಮ ವಹಿಸಿಲ್ಲ. ಸರ್ಕಾರಿ ಬಾಲಕರ ಪ್ರೌಢಶಾಲೆ ಬಾಗೇಪಲ್ಲಿ ಟೌನ್ ಅಲ್ಲಿರುವಂತಹ ಶಾಲೆಯಲ್ಲಿ ಈ ಹಿಂದೆ ಪ್ರಭಾರಿ ಮುಖ್ಯ ಶಿಕ್ಷಕ ವೆಂಕಟೇಶ್ ಅವರಿದ್ದ ನಡೆದಂತಹ ಸಂದರ್ಭದಲ್ಲಿ ವೆಂಕಟೇಶ್ ಅವರಿದ್ದ ಸಂದರ್ಭದಲ್ಲಿ ಹಲವಾರು ಭ್ರಷ್ಟಾಚಾರಗಳು, ಅವ್ಯವಹಾರಗಳು ನಡೆದಿದೆ. ಬರೀ ಪತ್ರಗಳು ಮಾತ್ರ ಐತೆ, ಬಿಲ್ಸ್ ಐತೆ, ಅದು ಎಲ್ಲ ಫೋರ್ಜರಿ ಬಿಲ್ಸ್, ಯಾವುದು ಸತ್ಯವಾದ ಬಿಲ್ಸ್ ಅಲ್ಲ. ಅದರಲ್ಲಿ ಎಲ್ಲ ತಿದ್ದಿದ್ದಾರೆ, ಸಹ ಯಾವುದೇ ಕ್ರಮ ವಹಿಸಿಲ್ಲ. ಕೇವಲ ಅವ್ರಿಗೆ ವರ್ಗಾವಣೆ ಒಂದು ಮಾಡ ಮಾತ್ರ ಡಿ ಡಿ ಪಿ ಅವರ ಆದೇಶದ ಮೇಲೆ ಮಾಡಿದ್ದಾರೆ. ಅದು ಬಿಟ್ರೆ ಅಲ್ಲಿರುವಂತಹ ಅವ್ಯವಹಾರಗಳನ್ನು ಅದು ಪರಿಶೀಲನೆ ಮಾಡಿಲ್ಲ. ಒಂದು ಲಕ್ಷ ರೂಪಾಯಿ ಉತ್ತಮ ಎಸ್ ಡಿ ಎಂ ಸಿ ಅಂತ ಹೇಳ್ಬಿಟ್ಟು ಇಡೀ ತಾಲೂಕಲ್ಲಿ ಇಷ್ಟೊಂದು ಶಾಲೆಗಳಿದ್ರು ಸಹ ಈ ಭ್ರಷ್ಟ ಅವ್ಯವಹಾರಗಳನ್ನು ಹೊಂದಿರುವಂತಹ ಭ್ರಷ್ಟ ಎಸ್ ಡಿ ಎಂ ಸಿಗೆ ಒಂದ್ ಲಕ್ಷ ರೂಪಾಯಿಯನ್ನು ಪುನಃ ಕೊಟ್ಟಿದ್ದಾರೆ. ಆ ಒಂದ್ ಲಕ್ಷ ರೂಪಾಯಿಯಲ್ಲಿ ಅವ್ರು ಬಣ್ಣ ಹಾಕ್ಬೇಕು ಅಂತೇಳಿ ಆ ಒಂದ್ ಲಕ್ಷ ರೂಪಾಯಿಯನ್ನು ಖರ್ಚು ಮಾಡಿದ್ದಾರೆ. ಯಾವ್ದು ಸ್ವಾಮಿ ಬಣ್ಣ ಹಾಕಿರೋದು ನೀವು? ಯಾವ ಶಾಲಾ ಕೊಠಡಿಗೆ ಬಣ್ಣ ಹಾಕಿದ್ರೆ ತೋರಿಸಿ ನಮ್ಗೆ. ಯಾವ್ದಕ್ಕೆ ಒಂದ್ ಲಕ್ಷ ರೂಪಾಯಿ ಆಗಿದೆ? ಸರ್ಕಾರಿ ಅನುದಾನ ದುರುಪಯೋಗ ಮಾಡಿದ್ದೀರಾ? ನೀವು ಬರುವಂತ ಸಂಬಳ ಸಾಕಾಗಿಲ್ವಾ? ಅದು ಬಿಟ್ಟು ಮಕ್ಕಳ ದುಡ್ಡು ಯಾಕೆ ಹೊಡಿತೀರಾ? ವಿದ್ಯಾರ್ಥಿಗಳ ದುಡ್ಡು ಯಾಕೆ ಹೊಡಿತೀರಾ? ಬಿಸಿ ಊಟದಲ್ಲಿ ಬರುವಂತ ದುಡ್ಡು ಯಾಕೆ ಹೊಡಿತೀರಾ? ಮಕ್ಕಳಿಗೆ ಬಟ್ಟೆಗೆ ಬರುವಂತ ದುಡ್ಡು ಯಾಕೆ ಹೊಡಿತೀರಾ? ಈ ತರ ಪ್ರತಿಯೊಂದರಲ್ಲೂ ಭ್ರಷ್ಟಾಚಾರ ನಡೀತಾ ಇದೆ. ಈ ಹಿಂದೆ ತುಂಬಾ ಉತ್ತಮ ರೀತಿ ಉತ್ತಮ ರೀತಿಯಲ್ಲಿ.